ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 61ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಂಪಾತಿಯು ಸೂರ್ಯನ ಶಾಖದಿಂದಾಗಿ ತನ್ನ ರೆಕ್ಕೆಗಳನ್ನು ಕಳೆದುಕೊಂಡ ಮೇಲೆ ತಾನು ತನ್ನ ಸೋದರನಾದ ಜಟಾಯುವಿನೊಂದಿಗೆ ಹಿಂದೆ ಭೇಟಿ ನೀಡುತ್ತಿದ್ದಂತಹ ನಿಶಾಕರ ಮುನಿಗಳ ಆಶ್ರಮಕ್ಕೆ ಬರುತ್ತಾನೆ. ನಿಶಾಕರ ಮುನಿಗಳು ಆತನನ್ನು ಗುರುತಿಸಲಾಗದಷ್ಟು ಆತನು ಸುಟ್ಟು ಹೋಗಿದ್ದು. ಆಗ ಆತನನ್ನು ಕಂಡು, ನೀವಿಬ್ಬರೂ ಸಹೋದರರು ಬರುತ್ತಿದ್ದುದು, ಮನುಷ್ಯ ರೂಪದಲ್ಲಿ ನನ್ನ ಕಾಲು ಮುಟ್ಟಿ ನಮಸ್ಕರಿಸಿದ್ದುದು ನೆನಪಿದೆ. ಅವರಲ್ಲಿ ಹಿರಿಯವನಾದ ನೀನು ಹೀಗೇಕೆ ಆಗಿರುವೆ ಎಂದು ಸಂಪಾತಿಯನ್ನು ಕೇಳುತ್ತಾರೆ. ಅದಕ್ಕೆ ಪ್ರತಿಯಾಗಿ ಸಂಪಾತಿಯು ತನ್ನ ಕಥೆಯನ್ನು ಹೇಳುತ್ತಾ, ತತಸ್ತದ್ದಾರುಣಂ ಕರ್ಮ ದುಷ್ಕರಂ ಸಾಹಸಾಕೃತಂ ಅಚಚಕ್ಷೇ ಮುನೆ ಸರ್ವಂ ಸೂರ್ಯಾನುಗಮನಂ ತಥಾ. ಋಷಿಗಳು ಹೀಗೆ ಕೇಳಿದಾಗ ನಾನು ದುಷ್ಕರವಾದ, ಏಕೆಂದರೆ ಸಂಪಾತಿಯು ಈ ಕಥೆಯನ್ನು ವಾನರರಿಗೆ ಹೇಳುತ್ತಿರುವನು. ಅದರ ಉದ್ದೇಶವು ಏನಿರುವುದೆಂದರೆ, ಮುಂದೆ ಆತನ ಸುಟ್ಟು ಹೋದ ರೆಕ್ಕೆಗಳು ಪುನಃ ಬರಲಿವೆ. ಆ ರೆಕ್ಕೆಗಳು ಬರಲು ಕಾರಣ ಆತ ವಾನರರಿಗೆ ಸಹಾಯ ಮಾಡಿದ್ದಾಗಿದೆ. ಈ ದೃಷ್ಟಾಂತದಿಂದಾಗಿ ವಾನರರಿಗೂ ಸಂಪಾತಿಯು ಸತ್ಯವನ್ನು ಹೇಳುತ್ತಿರುವನು ಎಂಬುದರ ಅರಿವಾಗಲಿದೆ. ಋಷಿಗಳು ಹೀಗೆ ಕೇಳಿದಾಗ ನಾನು ದುಷ್ಕರವಾದ ದಾರುಣವಾದ ಹುಡುಕಿ ದುಡುಕಿ ಮಾಡಿದ ಎಲ್ಲ ಕಾರ್ಯವನ್ನು ಮುನಿಗಳಿಗೆ ತಿಳಿಸಿದೆ. ಭಗವನ್ ವ್ರಣಯ ಲಂಘಯ ಲಜ್ಜಯಾ ಚಾಕುಲೇಂದ್ರಿಯ ಪರಿಶ್ರಾಂತೋ ನ ಶಕ್ನೋಮಿ ವಚನಂ ಪರಿಭಾಷಿತುಂ. ನಾನು ಹೇಳಿದೆ, ಪೂಜ್ಯರೇ, ನನ್ನ ಶರೀರದಲ್ಲಿ ಗಾಯಗಳಾಗಿದ್ದು ಇಂದ್ರಿಯಗಳು ನಾಚಿಕೆಯಿಂದ ವ್ಯಾಕುಲವಾಗಿವೆ. ಹೆಚ್ಚು ಕಷ್ಟಪಡುತ್ತಿರುವುದರಿಂದ ಚೆನ್ನಾಗಿ ಮಾತನಾಡಲು ನನ್ನಿಂದ ಆಗುವುದಿಲ್ಲ. ಅಹಂಚೈವ ಜಟಾಯುಶ್ಚ ಸಂಘರ್ಷಾದ್ಗರ್ವಮೋಹಿತೌ ಆಕಾಶಂ ಪತಿತೌ ದೂರಾಜ್ಜಿಘ್ನಾಸಂತೌ ಪರಾಕ್ರಮಂ. ನಾನು ಮತ್ತು ಜಟಾಯು ಇಬ್ಬರು ಗರ್ವದಿಂದ ಮೋಹಿತರಾಗಿದ್ದೆವು. ಆದ್ದರಿಂದ ತಮ್ಮ ಪರಾಕ್ರಮವನ್ನು ಪರೀಕ್ಷಿಸಿಕೊಳ್ಳಲು ನಾವಿಬ್ಬರು ಬಹಳ ದೂರ ಹೋಗಲು ಹಾರಿದೆವು. ಕೈಲಾಸ ಶಿಖರೇ ಬದ್ಧ್ವಾ ಮುನಿನಾಮಗ್ರತಃ ಪಣಂ ರವಿಸ್ಯಾದನುಯಾತವ್ಯೋ ಯಾವದಸ್ತಂ ಮಹಾಗಿರಿಂ. ಕೈಲಾಸ ಪರ್ವತದ ಶಿಖರದಲ್ಲಿದ್ದ ಮುನಿಗಳ ಎದುರಿಗೆ ನಾವಿಬ್ಬರೂ ಸೂರ್ಯನು ಅಸ್ತಾಚಲಕ್ಕೆ ಹೋಗುವುದರೊಳಗೆ ನಾವು ಅವನ ಬಳಿಗೆ ಹೋಗುತ್ತೇವೆ ಎಂದು ಪಣತೊಟ್ಟೆವು. ಆಪ್ಯಾವಾಂ ಯುಗಪತ್ಪ್ರಾಪ್ತ ಪಶ್ಯಾವ ಮಹೀತಲೇ ರಥಚಕ್ರಮಾಣಾನಿ ನಗರಾಣಿ ಪೃಥಕ್ ಪೃಥಕ್. ಹೀಗೆ ನಿಶ್ಚಯಿಸಿ ನಾವಿಬ್ಬರೂ ಒಟ್ಟಿಗೆ ಆಕಾಶಕ್ಕೆ ನೆಗೆದೆವು. ಅಲ್ಲಿಂದ ಪೃಥಿವಿಯ ಬೇರೆ ಬೇರೆ ನಗರಗಳು ರಥಚಕ್ರಗಳಷ್ಟು ಚಿಕ್ಕದಾಗಿ ಕಾಣುತ್ತಿದ್ದವು. ಕ್ವಚಿತ್ ವಾದಿತ್ರ ಘೋಷಶ್ಚ ಕ್ವಚಿತ್ ಭೂಷಣ ನಿಸ್ವನಃ ಗಾಯಂತಿ ಸ್ಮಾಂಗನಾ ಬಹ್ವಿಃ ಪಶ್ಯಾವೋ ರಕ್ತವಾಸಸಃ. ಮೇಲಿನ ಲೋಕಗಳಲ್ಲಿ ಕೆಲವೆಡೆ ಮಧುರವಾದ ವಾದ್ಯಘೋಷ ನಡೆಯುತ್ತಿತ್ತು. ಕೆಲವೆಡೆ ಒಡವೆಗಳ ಝಣತ್ಕಾರಗಳು ಕೇಳಿಬಂದರೆ, ಕೆಲವೆಡೆ ಕೆಂಪು ಸೀರೆಗಳನ್ನುಟ್ಟಿದ್ದ ಸುಂದರಿಯರು ಹಾಡುತ್ತಿರುವುದನ್ನು ನಾವು ನೋಡಿದೆವು. ತೂರ್ಣಮುತ್ಪತ್ಯ ಚಾಕಾಶಮಾದಿತ್ಯ ಪಥಮಾಶ್ರಿತೌ ಆವಮಾಲೋಕಯಾವಸ್ತದ್ ವನಂ ಶಾದ್ವಲ ಸಂಸ್ಥಿತಂ. ಅದಕ್ಕಿಂತಲೂ ಎತ್ತರಕ್ಕೆ ಹಾರಿ ನಾವು ಕೂಡಲೇ ಸೂರ್ಯ ಪಥವನ್ನು ಸೇರಿದೆವು. ಅಲ್ಲಿಂದ ಕೆಳಗೆ ನೋಡಿದಾಗ ಇಲ್ಲಿಯ ಕಾಡುಗಳೆಲ್ಲ ಹಸಿರು ಹುಲ್ಲಿನ ರಾಶಿಯಂತೆ ಕಂಡುಬರುತ್ತಿತ್ತು. ಉಪಲೈರಿವ ಸಂಛನ್ನ ದೃಶ್ಯತೆ ಭೂಶಿಲೋಚ್ಚಯೈಃ ಆಪಗಾಭ್ಯಶ್ಚ ಸಂವಿತಾ ಸೂತ್ರೈರಿವ ವಸುಂಧರಾ. ಹಸಿರು ಪರ್ವತಗಳಿಂದಾಗಿ ಈ ಭೂಮಿಯಲ್ಲಿ ಕಲ್ಲುಗಳನ್ನು ಹಾಸಿದಂತೆ ಕಂಡುಬರುತ್ತಿತ್ತು. ಹರಿಯುವ ನದಿಗಳಿಂದಾಗಿ ಭೂಮಿಗೆ ದಾರಗಳು ಸುತ್ತಿವೆಯೋ ಎಂಬಂತೆ ಕಾಣುತ್ತಿತ್ತು. ಹಿಮವಾಂಶ್ಚೈವ ವಿಂಧ್ಯಶ್ಚ ಮೇರುಶ್ಚ ಸುಮಹಾಗಿರಿಃ ಭೂತಲೆ ಸಂಪ್ರಕಾಶಂತೆ ನಾಗಾ ಇವ ಜಲಾಶಯೇ ತೀವ್ರಸ್ವೇದಶ್ಚ ಖೇದಶ್ಚ ಭಯಂ ಚಾಸೀತ್ ತದಾವಯೋಃ ಸಮಾವಿಶತ ಮೋಹಶ್ಚ ತಮೋ ಮೂರ್ಛಾ ಚ ದಾರುಣ. ಭೂತಳದಲ್ಲಿ ಇದ್ದ ಹಿಮಾಲಯ, ಮೇರು, ವಿಂಧ್ಯ ಮೊದಲಾದ ದೊಡ್ಡ ದೊಡ್ಡ ಪರ್ವತಗಳು ಸರೋವರದಲ್ಲಿ ನಿಂತಿರುವ ಆನೆಗಳಂತೆ ಕಂಡುಬರುತ್ತಿದ್ದವು. ಆಗ ನಮ್ಮಿಬ್ಬರ ಶರೀರಗಳಿಂದ ಬಹಳ ಬೆವರು ಸುರಿಯತೊಡಗಿತು. ನಮಗೆ ಬಹಳ ಬಳಲಿಕೆಯಾಯಿತು. ಮತ್ತೆ ಭಯ, ಮೋಹ, ಭಯಾನಕ ಮೂರ್ಛೆ ನಮ್ಮ ಮೇಲೆ ಅಧಿಕಾರವನ್ನು ಸ್ಥಾಪಿಸಿತು. ನ ಚ ದಿಗ್ಜ್ಞಾಯತೆ ಯಾಮ್ಯಾ ನ ಚಾಗ್ನೇಯೀ ನ ವಾರುಣಿ ಯುಗಾಂತೆ ನಿಯತೋ ಲೋಕೋ ಹತೋ ದಗ್ಧ ಇವಾಗ್ನಿನಾ. ಆಗ ಪೂರ್ವ ಪಶ್ಚಿಮಾದಿ ಯಾವುದೇ ದಿಕ್ಕಿನ ಜ್ಞಾನ ಆಗುತ್ತಿರಲಿಲ್ಲ. ಈ ಜಗತ್ತು ನಿಯಮಿತವಾಗಿ ಸ್ಥಿತವಾಗಿದ್ದರು ಆಗ ಯುಗಾಂತರ ಅಗ್ನಿಯಿಂದ ಸುಡುತ್ತಿರುವಂತೆ ಕಂಡುಬರುತ್ತಿತ್ತು. ಮನಶ್ಚ ಮೇ ಹತಂ ಭೂಯಶ್ಚ ಪ್ರಾಪ್ಯತು ಸಂಶ್ರಯಂ ಯತ್ನೇನ ಮಹತಾ ಹ್ಯಸ್ಮಿನ್ ಮನಸ್ಸಂಧಾಯ ಚಕ್ಷುಷಿ ಯತ್ನೇನ ಮಹತಾ ಭೂಯೋ ಭಾಸ್ಕರ ಪ್ರತಿಲೋಕಿತಃ ತುಲ್ಯ ಪೃಥ್ವೀ ಪ್ರಮಾಣೇನ ಭಾಸ್ಕರ ಪ್ರತಿಭಾತಿ ನೌ. ನನ್ನ ಮನಸ್ಸು ಕಣ್ಣಿನ ಆಶ್ರಯ ಪಡೆದು ಕಣ್ತೆರೆದು ನೋಡಲು ಮನಸ್ಸು ಪ್ರಯತ್ನಿಸಿದರೂ ಶೈಥಿಲ್ಯವನ್ನು ಹೊಂದಿ ಸಾಧ್ಯವಾಗಲಿಲ್ಲ. ಬಳಿಕ ಮಹಾಪ್ರಯತ್ನದಿಂದ ಪುನಃ ಮನಸ್ಸನ್ನು ಕಣ್ಣಿನಲ್ಲಿ ಏಕಾಗ್ರಗೊಳಿಸಿ ಸೂರ್ಯನನ್ನು ದರ್ಶಿಸಿದನು. ಆಗ ಅವನು ನಮಗೆ ಪೃಥಿವಿಯಷ್ಟೇ ಗಾತ್ರದಲ್ಲಿ ಕಂಡುಬಂದನು. ಜಟಾಯುರ್ಮಾಮನಾಪ್ಯ ಜಟಾಯುರ್ಮಾಮನಾಪೃಚ್ಛ ನಿಪಪಾತ ಮಹೀಂತತಃ ತಂ ದೃಷ್ಟ್ವಾ ತೂರ್ಣಮಾಕಾಶದಾತ್ಮಾನಂ ಮುಕ್ತವಾನಹಂ. ಜಟಾಯುವು ನನ್ನಲ್ಲಿ ಕೇಳದೆಯೇ ಪೃಥಿವಿಯ ಕಡೆಗೆ ಇಳಿಯುತ್ತಿದ್ದನು. ಅವನು ಕೆಳಗೆ ಹೋಗುವುದನ್ನು ನೋಡಿ ನಾನು ಕೂಡ ಕೂಡಲೇ ಆಕಾಶದಿಂದ ಕೆಳಗೆ ಹೊರಟೆ. ಪಕ್ಷಾಭ್ಯಾಂಚ ಮಯಾ ಗುಪ್ತೋ ಜಟಾಯುರ್ನ ಪ್ರದಕ್ಷ್ಯತ ಪ್ರಮಾದಾತ್ ತತ್ರ ನಿರ್ದಗ್ಧಃ ಪತನ್ ವಾಯುಪಥಾದಹಂ ಆಶಂಕೆ ತಂ ನಿಪತಿತಂ ಜನಸ್ಥಾನೇ ಜಟಾಯುಷಂ ಅಹಂತು ಪತಿತೋ ವಿಂಧ್ಯೆ ದಗ್ಧಪಕ್ಷೋ ಜಡೀಕೃತಃ. ನಾನು ನನ್ನ ಎರಡು ರೆಕ್ಕೆಗಳಿಂದ ಜಟಾಯುವನ್ನು ಮುಚ್ಚಿಬಿಟ್ಟಿದ್ದೆ. ಆದ್ದರಿಂದ ಅವನು ಸುಡಲಿಲ್ಲ. ನಾನು ದುಡುಕಿದ್ದರಿಂದ ಅಲ್ಲಿ ಸುಟ್ಟು ಹೋದೆ. ವಾಯುಪಥದಿಂದ ಕೆಳಗೆ ಬೀಳುವಾಗ ಜಟಾಯುವು ಜನಸ್ಥಾನದಲ್ಲಿ ಬಿದ್ದಿರುವನು ಎಂಬ ಸಂದೇಹ ನನಗೆ ಉಂಟಾಯಿತು. ಆದರೆ ನಾನು ಈ ವಿಂಧ್ಯಗಿರಿಯ ಮೇಲೆ ಬಿದ್ದಿದ್ದೆ. ನನ್ನ ಎರಡೂ ರೆಕ್ಕೆಗಳು ಸುಟ್ಟು ಹೋಗಿದ್ದವು. ಅದರಿಂದ ಇಲ್ಲಿ ಜಡದಂತೆ ಆಗಿರುವೆನು. ರಾಜ್ಯಾಚಾಹಿನೋ ರಾಜ್ಯಾಚಾಹೀನೋ ಭ್ರಾತ್ರಾ ಚ ಪಕ್ಷಾಭ್ಯಾಂ ವಿಕ್ರಮೇಣ ಚ ಸರ್ವಥಾ ಮರ್ತುವೇ ಸರ್ವಥಾ ಮರ್ತುಮೇವೇಚ್ಛನ್ ಪತಿಷ್ಯೇ ಶಿಖರಾದ್ಗಿರೇಃ. ರಾಜ್ಯಭ್ರಷ್ಟನಾಗಿ ತಮ್ಮನಿಂದ ಅಗಲಿ ರೆಕ್ಕೆ ಮತ್ತು ಪರಾಕ್ರಮದಿಂದ ರಹಿತನಾದ ನಾನು ಈಗ ಸಾಯುವ ಇಚ್ಛೆಯಿಂದ ಈ ಪರ್ವತದಿಂದ ಕೆಳಗೆ ಬೀಳುವೆನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 61ನೆಯ ಸರ್ಗ ಸಂಪೂರ್ಣವಾಯಿತು. ಈ ರೀತಿಯಾಗಿ ಸಂಪಾತಿಯು ನಿಶಾಕರ ಮುನಿಗಳನ್ನು ಭೇಟಿಯಾಗಿ ತನಗೆ ರೆಕ್ಕೆ ಸುಟ್ಟು ಹೋದುದಕ್ಕೆ ಕಾರಣವನ್ನು ತಿಳಿಸಿ, ಆ ಕಾರಣದಿಂದಾಗಿ ತಾನು ಜೀವವನ್ನು ಬಿಡಲಿರುವೆನು, ಎತ್ತರವಾದ ಪರ್ವತದಿಂದ ಕೆಳಗೆ ಬಿದ್ದು ಸಾಯುವೆನು ಎಂದು ಹೇಳಿ ಅವರ ದರ್ಶನವನ್ನು ಪಡೆದುಕೊಂಡು ಹೋಗಲು ಆತನು ಬಂದಿದ್ದನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.